ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಇವತ್ತು ನಾವು ರೊಮಟೆಡ್ ಆರ್ಥರೈಟಿಸ್ ಬಗ್ಗೆ ಮಾತಾಡೋಣ. ರೊಮಟೆಡ್ ಆರ್ಥರೈಟಿಸ್ ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ, ಅದಕ್ಕೆ ತುಂಬಾ ನೋವು ಬರ್ತಾ ಇರುತ್ತೆ, ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ನೋವು ಬರ್ತಾ ಇರುತ್ತೆ, ಚಿಕ್ಕವ್ರೆಲ್ಲ ಈ ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ. ಇದೇನಪ್ಪಾ ಇದು ವಿಚಿತ್ರವಾದ ಕಾಯಿಲೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರಲ್ವಾ. ಲೈಫ್ ಟೈಮ್ ಟ್ಯಾಬ್ಲೆಟ್ ತಗೊಂಡು ತುಂಬಾ ಸಫರ್ ಮಾಡ್ಕೊಂಡಿರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೀವು ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದ್ದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳಿಂದ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಒಂದು ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ. ಆ ದುರ್ಮಾಂಸ ಬಂದ್ಬಿಟ್ಟು ಶೀತ ನೆಗಡಿ ಆಗ್ತಾ ಇರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ಅಸ್ತಮಾ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ, ಲೈಫ್ ಟೈಮ್ ಮೆಡಿಸಿನ್ ತಗೋಬೇಕು ಅನ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಮತ್ತೆ ಮೂಲವ್ಯಾಧಿ ಆಗಿರುತ್ತೆ, ಮೂಲವ್ಯಾಧಿ ಗಂಟುಗಳಾಗ್ಬಿಟ್ಟು ಅಲ್ಲಿ ಸಾಕಷ್ಟು ತರ ಮೂಲವ್ಯಾಧಿಗಳಿರುತ್ತೆ. ಆ ಮೂಲವ್ಯಾಧಿಗಳಲ್ಲಿ ಆಪರೇಷನ್ ಮಾಡಿಸ್ಕೊಂಡು ಸಫರ್ ಆಗ್ಬಿಟ್ಟಿರ್ತಾರೆ. ಕೆಲವೊಬ್ರಿಗೆ ಆಪರೇಷನ್ ಮಾಡೋಕ್ ಇಷ್ಟ ಇರಲ್ಲ, ಆದ್ರೆ ರಕ್ತ ಬರ್ತಾ ಇರುತ್ತೆ, ಶೀನ್ ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಅವರು ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು. ಮತ್ತೆ ಕಾನ್ಸ್ಟಿಪೇಷನ್ ಇರುತ್ತೆ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿರುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು ಹೊಟ್ಟೆ ಉಬ್ಬರ ಬರೋದು, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ಮೀನ್ ಖಂಡಗಳು ಹಿಡ್ಕೊಳ್ಳೋದು, ಆ ತರ ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಎಲ್ಲಾ ತರ ಸ್ಕ್ಯಾನ್ ಮಾಡಿದ್ರು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರುತ್ತೆ, ಬಟ್ ಆ ಡಿಸೀಸ್ ಮಾತ್ರ ವಾಸಿ ಆಗ್ತಾ ಇರಲ್ಲ. ಆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ Gallbladder stones ಆಗಿರುತ್ತೆ, ಮತ್ತೆ ಅಥವಾ ಕಿಡ್ನಿ ಸ್ಟೋನ್ಸ್ ಆಗ್ಬಿಟ್ಟಿರುತ್ತೆ, ಅಥವಾ ಏನೋ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರುತ್ತೆ, ಅಥವಾ ಏನೋ ಈ ಗರ್ಭಚೀಲನೆ ತೆಗೆದಾಕ್ಬೇಕು ಅಂತ ಇರ್ತಾರೆ, ಅಲ್ಲಿ ಬಹಳ ಬಿಳಿ ಮುಟ್ಟು ಹೋಗ್ತಾ ಇರುತ್ತೆ ಅಥವಾ ಕರಿಮುಟ್ಟು ಹೋಗ್ತಾ ಇರುತ್ತೆ, ಮಕ್ಕಳಾಗ್ತಾ ಇರಲ್ಲ, ಪಿ ಸಿ ಡಿ ಸಮಸ್ಯೆ ಆಗ್ತಾ ಇರುತ್ತೆ, ಇದಕ್ಕೆ ಆಪರೇಷನ್ ಎಲ್ಲ ಮಾಡ್ಬೇಕು ಅಂತ ಹೇಳ್ತಾರೆ. ಅಥವಾ ವೆರಿಕೋಸ್ ವೆನ್ಸ್ ಆಗಿರುತ್ತೆ, ಆ ವೆರಿಕೋಸ್ ವೆನ್ಸ್ಗೂ ಕೂಡ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ಆಪರೇಷನ್ ಇಲ್ದಂಗೆ ವಾಸಿ ಮಾಡ್ಬೋದು. ಜೊತೆಗೆ ಮಂಡಿ ನೋವಿನ ಸಮಸ್ಯೆ ಆಗಿರ್ಬೋದು, ಸೊಂಟ ನೋವಿನ ಸಮಸ್ಯೆ ಆಗಿರ್ಬೋದು, ಮೂಳೆಗಳೆಲ್ಲ ಸೌದೋಗಿರ್ಬೋದು, ಈ ರೀತಿ ಓಡಾಡಕ್ಕಾಗಲ್ಲ, ಮತ್ತೆ ಕುಂಟ್ಕೊಂಡ್ ಕುಂಟ್ಕೊಂಡ್ ಓಡಾಡ್ತಾ ಇರ್ತೀರಾ, ಇದಕ್ಕೆ ನೋವೇ ತಡೆಗಳಕ್ಕಾಗಲ್ಲಪ್ಪ, ಜೀವನನೇ ಸಾಕಾಗಿದೆ ಅನ್ಸ್ತಾ ಇರುತ್ತೆ. ಆ ತರ ಸಮಸ್ಯೆ ಇದ್ರು ನೊಟ್ಟಿಗೆ ಮಾತಾಡ್ಬೋದು, ಅದಕ್ಕೆ ಪರಿಹಾರ ಕೂಡ ಕಂಡಿಡ್ಕೋಬಹುದು. ಜೊತೆಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಆಗಿರ್ಬೋದು, ಅಂದ್ರೆ ಬ್ರೈನ್ ಸೆಲ್ಸ್ ಎಲ್ಲ ವೀಕ್ ಆಗ್ತಾ ಇರುತ್ತೆ, ಚರ್ಮದ ಕಾಯಿಲೆಗಳಾಗಿರ್ಬೋದು, ಅಥವಾ ಈ ರೀತಿ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡ್ಬೋದು. ನೀವು ಮಾಡ್ಬೇಕಾಗಿರೋದಿಷ್ಟೇ, ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಇವಾಗ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ತಿಳ್ಕೊಂಡು ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ತಿಳಿಸ್ತಾ, ಒಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ, ಯಾವೂರಿಂದ ಮಾತಾಡ್ತಿರೋದು?
ಹಲೋ, ನಾವು ಕೊಳ್ಳೇಗಾಲದಿಂದ.
ಹ್ಮ್ ಹೇಳಿಮ್ಮ
ನಮ್ಮ ಮಕ್ಕಳ ಬಗ್ಗೆ ಕೇಳಬೇಕಿತ್ತು ಸರ್.
ಹೇಳಿಮ್ಮ, ಏನಾಗ್ ಏನಾಗ್ತಾ ಇದೆ?
ನನ್ ನನಗೆ ನಲ್ವತ್ತು ವರ್ಷ ಆಗದೆ, ಒಂದು ಮಗು ಐತೆ, ಐದು ವರ್ಷ ನಾಲ್ಕು ವರ್ಷದದು.
ಹ್ಮ್ ಹ್ಮ್
ನಲ್ವತ್ತು ವರ್ಷ ಆದ್ಮೇಲೆ ಮಕ್ಕಳಾದ್ರೆ ಏನೂ ಪ್ರಾಬ್ಲಮ್ ಇರಲ್ವಾ ಸರ್?
ಅಮ್ಮ, ಆ ತರ ಏನು ಇರಲ್ಲಮ್ಮ. ಎಷ್ಟೊಂದ್ ಸರಿ ಎಂಬತ್ ಐವ ಅರವತ್ತು ವರ್ಷ ಎಂಬತ್ತು ವರ್ಷದ ಹೆಣ್ಮಕ್ಳು ಕೂಡ ಮಗು ಆಗ್ತಾ ಇರುತ್ತೆ. ಆದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಕೆಲವೊಂದು ಏನೋ ಕೆಲವೊಂದು ಕೇರ್ಫುಲ್ ಆಗಿ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗರ್ಭ ಬೇಗ ನಿಂತ್ಕೊಳ್ಳಲ್ಲ, ಮತ್ತೆ ಅಬಾರ್ಷನ್ ಆಗ್ತಾ ಆಗೋದು ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ಸ್ವಲ್ಪ ಕೇರ್ಫುಲ್ ಆಗಿ ನೀವು ನ್ಯೂಟ್ರಿಷಸ್ ಫುಡ್, ಆಮೇಲೆ ಡಾಕ್ಟರ್ಸ್ ಎಲ್ಲ ಕರೆಕ್ಟ್ ಫಾಲೋ ಅಪ್ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಮತ್ತೆ ಆಯುರ್ವೇದದಲ್ಲಿ ಹೊಂಬಾಳೆ ಟ್ರೀಟ್ಮೆಂಟ್ ಅಂತ ಇರುತ್ತೆ, ಅದು ನೀವು ಮನೇಲೇ ಮಾಡ್ಕೋಬಹುದು. ನಾನು ಫೋನ್ ಮಾಡಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಒಂದ್ ನೆನ್ಪಿಟ್ಕೊಳ್ಳಿ, ಯಾರೇ ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಹೊಂಬಾಳೆ ಅಂತ ಒಂದು ಹೊಂಬಾಳೆ ಟ್ರೀಟ್ಮೆಂಟ್ ಅಂತ ಇರುತ್ತೆ. ನೀವು ತೆಂಗಿನ ಹೊಂಬಾಳೆನ ತಗೊಂಡ್ಬಿಟ್ಟು ನೀವು ಮನೇಲೇ ಮಾಡ್ಕೋಬಹುದು, ಅದಕ್ಕೆ ಏನೂ ಚಾರ್ಜ್ ಮಾಡಲ್ಲ. ನೀವು ಡೈರೆಕ್ಟ್ ನನಗೆ ಫೋನ್ ಮಾಡಿ ಖಂಡಿತವಾಗ್ಲೂ ಅದನ್ನ ಇನ್ಫಾರ್ಮೇಶನ್ ಕೊಡ್ತೀನಿ. ನೀವು ಅದನ್ನ ಮೂರ್ ತಿಂಗಳು, ಆರ್ ತಿಂಗಳು ಅಥವಾ ಒಂಬತ್ತನೇ ತಿಂಗಳಲ್ಲಿ ಇದು ಹೊಂಬಾಳೆ ತಗೊಳ್ಳಿ, ಖಂಡಿತವಾಗ್ಲೂ ನಿಮ್ ಮಗು ಹೆಲ್ದಿಯಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಹಲೋ
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ನಮಗೊಂದು ಇಪ್ಪತ್ತು ವರ್ಷದಿಂದ ಆರೋಗ್ಯ ಸಮಸ್ಯೆದಲ್ಲಿ ಏರ್ಪೇರಾಗಿದೆ.
ಓಕೆ
ಬೆಳ್ಳಗೆ ಬೇದಿ ಆಗುತ್ತೆ, ಬೇದಿಯಲ್ಲಿ ಸಿಂಬಳ ಸಿಂಬಳ ಹೋಗುತ್ತೆ.
ಓಕೆ
ಆಮೇಲೆ ಜೈಂಟ್ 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 ಅಲ್ಲೆಲ್ಲ ವಿಪರೀತ ನೋವು ಬರುತ್ತೆ ಸರ್, ಊದ್ಕೊಳ್ಳುತ್ತೆ ಜೈಂಟು.
ಓಕೆ
ಹೊಟ್ಟೆ ನೋವು ವಿಪರೀತ ಬರುತ್ತೆ ಸರ್ ಮೋಷನ್ಗೆ ಹೋಗೋ ಟೈಮಲ್ಲಿ.
ಓಕೆ ಅದಕ್ಕೆ I B S ಅಂತ ಹೇಳ್ತೀವಿ, ಅಂದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂದ್ರೆ ಅನ್ನನಾಳದ ಕಿರಿಕಿರಿ ಅಂತ ಹೇಳ್ಬೋದು. ಅಂದ್ರೆ ಒಂದೊಂದ್ಸರಿ ಏನಾಗತ್ತಂದ್ರೆ ಮೋಷನ್ ತುಂಬಾ ನೀರಾಗತ್ತೆ, ಒಂದೊಂದ್ಸರಿ ತುಂಬಾ ಗಟ್ಟಿ ಆಗ್ತಾ ಇರುತ್ತೆ, ಒಂದೊಂದ್ಸರಿ ಲೋಳೆ ಲೋಳೆ ತರ ಬರ್ತಾ ಇರುತ್ತೆ, ಕೆಲವೊಂದ್ಸರಿ ಇನ್ಫೆಕ್ಷನ್ ತರ ಆಗ್ತಾ ಇರುತ್ತೆ. ಸೊ ಅದಕ್ಕೇನು ಗಾಬರಿ ಮಾಡ್ಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ತುಂಬಾ ವರ್ಷದಿಂದ ಸಫರ್ ಆಗ್ತಾ ಇರ್ತೀರಾ, ಆದ್ರೆ ವಾಸಿನೇ ಆಗ್ತಾ ಇರಲ್ಲ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಲ್ಯಾಣಕ್ಷಾರ, ಕಾಂಕನವಟಿ ಅಂತೆಲ್ಲ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನನ್ನೊಟ್ಟಿಗೆ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಏನೋ ಜೊತೆಗೆ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ನೀವು ಈಗ ಬೆಂಗಳೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಬಂದು ಭೇಟಿ ಆಗ್ಬೋದು. ಬರೋ ಶುಕ್ರವಾರ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರು, ಅಂದ್ರೆ ಹದಿನೇಳನೇ ತಾರೀಕು ಹಾಸನ ಇರ್ತೀನಿ, ಇಪ್ಪತ್ನಾಲ್ಕನೇ ತಾರೀಕು ಮೈಸೂರು, ಮೂವತ್ತೊಂದನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೀನೆಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಮತ್ತೆ ಏನಾದ್ರು ನಂಬರ್ ಬೇಕು, ನನ್ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಯೂಟ್ಯೂಬ್ ಮತ್ತೆ ಯೂಟ್ಯೂಬ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ Dr Chethan Jagalur ಅಂತ ಕೊಡಿ, ಹಲವಾರು ವಿಡಿಯೋಸ್ ಬರ್ತಾ ಇರುತ್ತೆ. ಅದನ್ನು ಕೂಡ ನೋಡ್ ನೋಡ್ಬಿಟ್ಟು ನೀವು ಹೆಲ್ತ್ ನ ಆರೋಗ್ಯವಾಗಿ ಇಟ್ಕೋಬಹುದು ಅಂತ ತಿಳಿಸ್ತಾ, ಇವಾಗ ಈ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ರೊಮಟೆಡ್ ಆರ್ಥರೈಟಿಸ್ ಅಂದ್ರೆ ಹೆಂಗಿರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಈ ರೊಮಟೆಡ್ ಆರ್ಥರೈಟಿಸ್ ಅಂತ ಹೇಳಿದ್ರೆ ಆ, ನಮ್ಮ ಬಾಡಿ ಒಳಗೆ ಪಿತ್ತದಂಶ ಜಾಸ್ತಿ ಆಗ್ಬಿಟ್ಟು ಅದು ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತೆ. ಯಾವಾಗ ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತಲ್ಲ ಅವಾಗ ಈ ಶೀತ ಆದಾಗ ಅಥವಾ ಹೊರ ಹೊರಗಡೆ ಏನಾದ್ರೂ ಶೀತ ಅಂದ್ರೆ ತಂಪಾಗಿ ಇತ್ತು ಅಂತ ಹೇಳಿದ್ರೆ ಅಥವಾ ಚಳಿಗಾಲದಲ್ಲಿ ಒಂಥರ ಕೈಯೆಲ್ಲ ಮಡ್ಚಕ್ಕಾಗಲ್ಲ, ಚಾಚಕ್ಕಾಗಲ್ಲ, ಆಮೇಲೆ ತಣ್ಣೀರ್ ಮುಟ್ಟಕ್ಕಾಗಲ್ಲ. ಏನೋ ತಣ್ಣೀರ್ ಮುಟ್ಟಿದ ತಕ್ಷಣ ತುಂಬಾ ನೋವಾಗ್ತಾ ಇರುತ್ತೆ. ಅದ್ರ ಜೊತೆಗೆ ಚಿಕ್ಕ ಪುಟ್ಟ first middle of the middle joint ಅಲ್ಲಿ ಬರುತ್ತೆ. ಸೊ ಇದೇನಪ್ಪಾ ಇದು ವಿಚಿತ್ರ ಕಾಯಿಲೆ ಅಂತ ಅನ್ಸ್ತಾ ಇರುತ್ತೆ. ಎಷ್ಟೆಲ್ಲಾ ಮೆಡಿಸಿನ್ ತಗೊಂಡಿರ್ತಾರ, ಏನು ವಾಸಿನೇ ಆಗ್ತಾ ಇರಲ್ಲ. ಬರ್ತಾ ಬರ್ತಾ ಕಾಲೆಲ್ಲ ಡೊಂಕಾಗೋದು, ನಾಡ್ಯೂಲ್ಸ್ ಆಗೋದು ಆತರ ಆಗ್ತಾ ಇರುತ್ತೆ. ಏನು ಇದೇನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಇದು ನೀವು ಏನು ಆರ್ ಎ ಫ್ಯಾಕ್ಟರ್ ಅಂತ ಇರುತ್ತೆ, ಕೆಲವೊಂದ್ಸರಿ ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು. ಆಂಟಿ ಸಿ ಸಿ ಪಿ ಮತ್ತೆ ಸಿ ಆರ್ ಪಿ ಆ ತರ ಎಲ್ಲ ಟೆಸ್ಟ್ ಮಾಡಿರ್ತೀರ. ಅದೆಲ್ಲ ರಿಪೋರ್ಟ್ಸ್ ಅಲ್ಲಿ ನಿಮಗೆ ಏನೋ ಏನೋ ಜಾಸ್ತಿ ಇರೋದು ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಬೇಕಾಗಿಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಆ, ಇದು ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು. ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಕಾರ್ಯಕ್ರಮ ಮುಗ್ದ ನಂತರ ಕೂಡ ಮಾತಾಡ್ಬೋದು. ಜೊತೆಗೆ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ ಅಮ್ಮ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನನಗೆ ಥೈರಾಯ್ಡ್ ಐತೆ, ತಲೆ ಕೂದಲೆಲ್ಲ ಉದುರುತ್ತಾ ಇರುತ್ತೆ, ಅದಕ್ಕೆ ಅದು ಹಾಯ ವಾಸಿ ಆಗುತ್ತಾ ಹೆಂಗೆ ಅಂತ ಕೇಳಕ್ಕೆ.
ಥೈರಾಯ್ಡ್ ಇದೆಯಮ್ಮ?
ಹಾಂ, ಐತೆ ಸರ್, ಐತೆ ಥೈರಾಯ್ಡ್.
ಓಕೆ, ಇವಾಗ ಥೈರಾಯ್ಡ್ ಅಂತ ಹೇಳಿದ್ರೆ ಅಬ್ವಿಯಸ್ಲಿ ಏನಾಗತ್ತಂದ್ರೆ ಸಿಂಪ್ಟಮ್ಸ್ ಅದು ಕೂದ್ಲು ಉದುರ್ತಾ ಇರುತ್ತೆ, ಬಾಡಿ ಇರ್ತಕ್ಕಂಥ ಚರ್ಮ ಎಲ್ಲ ಒಣ ಒಣ ಆಗ್ತಾ ಇರುತ್ತೆ, ಮತ್ತೆ ಯಾವುದೇ ಕಾಯಿಲೆಗಳು ಬಂದರೂ ಬೇಗ ವಾಸಿ ಆಗ್ತಾ ಇರಲ್ಲ. ಇದು ಥೈರಾಯ್ಡ್ ಇರ್ತಕ್ಕಂಥ ಒನ್ ಒನ್ ಆಫ್ the ಲಕ್ಷಣಗಳು. ಹೆಣ್ಮಕ್ಳಲ್ಲಿ ಬಂದಾಗ ಯೂಶುವಲಿ ಮುಟ್ಟು ಜ ಚೆನ್ನಾಗಾಗಲ್ಲ, ಮಕ್ಕಳಾಗಲ್ಲ, ಈ ತರದೆಲ್ಲ ಇರುತ್ತೆ. ಸೊ ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಲೈಫ್ ಟೈಮ್ ಏನ್ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಆ, ವಿರೇಚನ ಅಂತ ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹೃದಯವಟಿ, ಕಲ್ಯಾಣಕ್ಷಾರ, ಪ್ರಭಾಕರವಟಿ, ಕಂಕನವಟಿ ಅಂತ, ಕಾಂಚನರ ಗುಗ್ಗುಲು ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ಥೈರಾಯ್ಡ್ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಗಾಬರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಇವಾಗ ನಾನು ಅವಾಗಲೇ ತಿಳಿಸ್ಕೊಡ್ತಾ ಇದ್ದೆ ರೊಮಟೆಡ್ ಆರ್ಥರೈಟಿಸ್ ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ಹಂಗಾದ್ರೆ ಇವಾಗ ರೊಮಟೆಡ್ ಆರ್ಥರೈಟಿಸ್ಗೆ ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ರೊಮಟೆಡ್ ಆರ್ಥರೈಟಿಸ್ ಅಂತ ಬಂದಾಗ ನಾನು ಅವಾಗಲೇ ತಿಳಿಸ್ಕೊಟ್ಟೆ, ಎಷ್ಟೊಂದು ಸರಿ ಎಷ್ಟೊಂದು ಮೆಡಿಸಿನ್ ತಗೊಂಡಿರ್ತೀರ, ಟ್ರೀಟ್ಮೆಂಟ್ ಮಾಡಿರ್ತೀರ, ಹಂಗಾದ್ರೂ ವಾಸಿ ಆಗ್ತಾ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಬಾಡಿ ಒಳಗೆ ಎಲ್ಲಿವರೆಗೂ ಆ ಪಿತ್ತದಂಶ ಇರುತ್ತಲ್ಲ ಅಲ್ಲಿವರೆಗೂ ಈ ಡಿಸೀಸ್ ವಾಸಿನೇ ಆಗಲ್ಲ. ಅದಕ್ಕೆ ನೀವ್ ಏನ್ ಮಾಡ್ಬೇಕು ಅಂದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಏನೋ ಆ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಒಂದು ಎರಡ್ ಮೂರ್ ತಿಂಗಳು ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬಂದ್ರೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅಂದ್ರೆ ಪಂಚಕರ್ಮ ಟ್ರೀಟ್ಮೆಂಟ್ ಗೆ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು, ಆ ತರದೆಲ್ಲ ಇರ್ತಾ ಇತ್ತು. ಆದ್ರೆ ಏನು ಇವಾಗೆಲ್ಲ ಹಾಸ್ಪಿಟ್ಲಿಗೆ ಬರೋದು, ಅಡ್ಮಿಷನ್ ಆಗೋದು ಬೇಕಾಗಿಲ್ಲ. ಅದು ಸಿಂಪಲ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮನೇಲೆ ಎಲ್ಲ ಮೆಡಿಸಿನ್ಸ್ ಕೊಟ್ಟಿರ್ತೀರಿ, ನೀವು ಮನೇಲೆ ಫಾಲೋ ಅಪ್ ಮಾಡ್ಬೋದು. ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಅಂತ ಈ ತರ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗ ಏನಾಗತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ಏನೋ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ ಎಲ್ಲದನ್ನು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ, ಐದು ಆರು ಏಳನೇ ದಿವಸ ಈ ತರ ಆಯಿಲ್ ಬಾಟಲ್ಸ್ ಇರುತ್ತೆ. ಅದನ್ನ ತೆರೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಆಟಾಡ್ತೀರಾ. ಆಮೇಲೆ ಒಂದು ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ರ ಗುಚ್ಕೊಂಡ್ ಕೂತ್ಕೊಳ್ತೀರಾ. ಅವಾಗ ಏನಾಗತ್ತಂದ್ರೆ ಆ ದೋಷಗಳೆಲ್ಲ ಕರಗಿ ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರಿಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ ಐದ್ ಸಾರಿ, ಹತ್ ಸಾರಿ, ಹದಿನೈದು ಸಾರಿ, ಇಪ್ಪತ್ ಸಾರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸಾರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿ ಇರ್ತಕ್ಕಂಥ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದ್ ಎಂಟು ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಗಂಧಕವಟಿ, ಪಚನಾಮೃತ ಕಷಾಯ, ರಾಸ್ನಾದಿಲೇಪ, ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ರುಮಟಾಯ್ಡ್ ಆರ್ಥರೈಟಿಸ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಸಮಸ್ಯೆ ಏನಂತ ಕೇಳ್ಕೊಂಬರೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ನಮ್ಗೆ ಪಿ ಸಿ ಒ ಡಿ ಸಮಸ್ಯೆ. ನನಗೆ ಏಜು ನಲ್ವತ್ತಾಗಿದೆ.
ಹ್ಮ್
ಒಂದು ಮಗು ಅದೇ ನಾಲ್ಕು ವರ್ಷದದು.
ಓಕೆ ಅಮ್ಮ. ಅಮ್ಮ ನೋಡಿ, ಇವಾಗ ಪಿ ಸಿ ಒ ಡಿ ಸಮಸ್ಯೆ ಅಂತ ಹೇಳಿದ್ರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸಾರ್ಡರ್ ಅಂತ ಹೇಳಿದ್ರೆ ಆ ಅಂಡಾಣ ಅಂಡಾಣು ಇರುತ್ತಲ್ವಾ, ಅಂದ್ರೆ ಅಂಡಾಶಯ ಇರುತ್ತಲ್ವಾ, ಅಲ್ಲಿ ಅಂಡಾಣುಗಳು ಹೆಂಗ್ ಉತ್ಪತ್ತಿ ಆಗುತ್ತಲ್ಲ, ಅದು ಒಂದ್ ಹದ್ನಾಲ್ಕು ದಿನ ಅಥವಾ ಹದಿನೈದು ದಿನ ಆದ್ಮೇಲೆ ಅದು ರೆಪ್ಚರ್ ಆಗ್ಬಿಟ್ಟು ಹೊರಗಡೆ ಬರ್ಬೇಕು. ಆದ್ರೆ ಕೆಲವೊಬ್ರಿಗೆ ಏನಾಗುತ್ತಂದ್ರೆ ಅದು ರೆಪ್ಚರ್ ಆಗಿ ಹೊರಗಡೆನೆ ಬರಲ್ಲ, ಅದು ಊತಾ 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 ಹೋಗುತ್ತೆ. ಯಾವಾಗ ಅದು ಊತಾ ಹೋಗುತ್ತಲ್ಲ ಅವಾಗ ಸಿಸ್ಟ್ ಅಥವಾ ನೀರ್ಗುಳ್ಳೆಗಳ ತರ ಆಗುತ್ತೆ. ಯಾವಾಗ ನೀರ್ಗುಳ್ಳೆಗಳ ತರ ಆಗುತ್ತೆ ಅವಾಗ ಪೀರಿಯಡ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಅಂದ್ರೆ ಒಬ್ಬೊಬ್ರಿಗೆ ಒಂದ್ ತಿಂಗಳಾದ್ರೂ ಮುಟ್ಟಾಗಲ್ಲ. ಅಂದ್ರೆ ಒಂದ್ ತಿಂಗಳಿಗೊಮ್ಮೆ ಆಗ್ತಾ ಇರೋದು ಎರಡ್ ತಿಂಗಳು, ಮೂರ್ ತಿಂಗಳು, ಆರ್ ತಿಂಗಳು, ಒಂದ್ ವರ್ಷ ಅದನ್ನು ಮುಟ್ಟೆ ಆಗ್ತಾರಲ್ಲ, ಅದು ಸಮಸ್ಯೆನೇ ಸರಿ ಹೋಗಲ್ಲ. ಆದ್ರೆ Ayurveda ದಲ್ಲಿ ಇದು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಆ ಹೃದಯವಟಿ, ಕಲ್ಯಾಣ ಕ್ಷಾರ, ಚಂದ್ರಪ್ರಭಾವಟಿ, ಅವಿಪತ್ತಿಕರ ಚೂರ್ಣ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಪಿ ಸಿ ಒಡಿ ಸಮಸ್ಯೆ ಇರ್ಲಿ, ಮಕ್ಕಳಾಗ್ದಲೇ ಇರ್ಲಿ, ಖಂಡಿತವಾಗ್ಲೂ ಮಗು ಆಗುತ್ತೆ. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ನೀವು ಕೂಡ ಮೇಟ್ ಡೈರೆಕ್ಟ್ ಬಂದು ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಪ್ರತಿ ಗುರುವಾರ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ಬರೋ ಶುಕ್ರವಾರ ಅಂದ್ರೆ ಹದಿನೇಳನೇ ತಾರೀಕು ಮೈಸೂರ್, ಆದ್ರೆ ಹಾಸನ್, ಮುನ್ ಇಪ್ಪತ್ನಾಲ್ಕನೇ ತಾರೀಕು ದ ಮೈಸೂರ್, ಮತ್ತೆ ಮೂವತ್ತೊಂದನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ರುಮಟಾಯ್ಡ್ ಆರ್ಥರೈಟಿಸ್ ಆಗಿತ್ತು ಅಂದ್ರೆ ಏನ್ manemaddu ಮಾಡ್ಕೋಬೇಕು ಅಂದ್ರೆ, ಅಮೃತ ಬಳ್ಳಿ ಇರುತ್ತಲ್ವಾ, ಅಮೃತ ಬಳ್ಳಿ ಕಷಾಯ, ಕಾಂಡ ಮತ್ತೆ ಅಂದ್ರೆ ಎಲೆಗಳು ತಗೊಂಡ್ಬಿಟ್ಟು ಅದನ್ನ ನೀಟಾಗಿ ಕಟ್ ಮಾಡ್ಬಿಟ್ಟು ಒಂದು ಲೋಟ ನೀರಿಗೆ, ಅಂದ್ರೆ ಒಂದ್ ನಾಲ್ಕು ಲೋಟ ನೀರಿಗೆ ಒಂದ್ ಮೂರ್ ನಾಲ್ಕು ಚಮಚದಷ್ಟು ಆ ಪೇಸ್ಟ್ ತರ ಮಾಡ್ಬಿಟ್ಟು ಅದನ್ನ ಚೆನ್ನಾಗಿ ಕುದಿಸ್ಬಿಡಿ. ಕುದಿಸ್ಬಿಟ್ಟು ಅದನ್ನ ಅದಕ್ಕೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕ್ಬಿಟ್ಟು ಅಂದ್ರೆ ಪೌಡರ್ ಮಾಡ್ಕೊಂಡು ಅದ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ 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 ತಗೊಳ್ತಾ ಬನ್ನಿ. ರೊಮಟಾಯ್ಡ್ ಆರ್ಥರೈಟಿಸ್ಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಟಿಗೆ ಮಾತಾಡ್ಬೋದು. ನನಗೆ ನಂಬರ್ ಸಿಗ್ತಾ ಇಲ್ಲ, ಅಡ್ರೆಸ್ ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು, ನಂಗೆ ಪೆನ್ನು ಪೇಪರ್ ಇಲ್ಲ ಅಂತ ಹೇಳಿದ್ರೆ ಟಿವಿ ಸ್ಕ್ರೀನ್ ಬರ್ತಾ ಇದೆಯಲ್ಲ, ಅದನ್ನ ಫೋಟೋ ತಗೊಂಡಿಟ್ಕೊಳ್ಳಿ. ಕೆಳಗಡೆ ನಂಬರ್ ನಿಮಗೆ ನೋಟ್ ಡೌನ್ ಆಗುತ್ತೆ. ಅಂದ್ರೆ ನಿಮ್ದು ಏನೋ ಫೋಟೋದಲ್ಲಿ ಇರುತ್ತಲ್ಲ, ಅದು ನೋಡ್ಕೊಂಡು ಯಾರಾದ್ರೂ ಬಂದಾಗ ಫೋನ್ ಮಾಡಿಸಿ, ಖಂಡಿತವಾಗ್ಲೂ ನಾನಾದ್ರೂ ಮಾತಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಆದ್ರೂ ನಿಮಗೆ ಪ್ರಾಪರ್ ಗೈಡೆನ್ಸ್ ಕೊಡ್ತಾರೆ ಅಂತ ತಿಳಿಸ್ತಾ ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಹಲವಾರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವರು ವಾಸಿ ಮಾಡ್ಕೊಂಡ್ರೋ ನಿದರ್ಶನ ಹೇಳ್ತಾ ಇದಾರೆ. ನೋಡ್ಕೊಂಬರೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ ಹೇಳಿ. ನಾನು ಚಿತ್ರದುರ್ಗ ಜಿಲ್ಲೆಯವನು. ಈಗ ಒಂದೆರಡು ವರ್ಷದ ಕೆಳಗೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ಜಿಲ್ಲಾಸ್ಪ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ಸೇರಿದಾಗ ಅಲ್ಲಿರ್ತಕ್ಕಂಥ ಡಾಕ್ಟ್ರು ನಿಮಗೆ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಇಮಿಡಿಯೇಟ್ ಆಗಿ ಜಯದೇವ್ ಹೋಗಿ ಅಂತ ಹೇಳಿ ಕಳಿಸಿದ್ರು. ನಾವು ಅದೇ ರೀತಿ ಅವ್ರು ಫಾಲೋ ಅಪ್ ಮಾಡಿ ಜಯದೇವ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದ್ವಿ. ಅಲ್ಲೆಲ್ಲ ಎಂಜಿಯೋಗ್ರಾಮ್ ಆಗಿ ಮತ್ತೆ ಎಲ್ಲ ಟೆಸ್ಟ್ ಮಾಡಿ ನಂತರ ನೋಡಿದಾಗ ಹಾರ್ಟ್ ಹಾರ್ಟ್ ವೀಕ್ ಇದೆ ಮತ್ತೆ ಪಂಪಿಂಗ್ ರೇಟ್ ಕಡಿಮೆ ಇದೆ, ಫಾರ್ಟಿ ಪರ್ಸೆಂಟ್ ಆಗಿದೆ, ಅದಕ್ಕೆ ನಿಮಗೆ ನೋವು ಬರ್ತಾ ಇದೆ ಅಂತ ಹೇಳಿದ್ರು. ಅದಕ್ಕೆ ತಕ್ಕನಂತೆ ಎಂಟು ದಿವಸ ಟ್ರೀಟ್ಮೆಂಟ್ ಮಾಡಿದ್ರು, ಮನೆಗೆ ಕಳಿಸಿದ್ರು. ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಮತ್ತೆ ನನಗೆ ಪ್ರಾಬ್ಲಮ್ ಆಯ್ತು ನೋವಿಂದು. ಆ ನೋವು ಮತ್ತೆ ಹೋಗಿ ತೋರ್ಸ್ಕೊಂಡು ಬಂದೆ. ಮತ್ತೆ ಇದೇ ರೀತಿ ನೋವು ನನಗೆ ಆ ಸ್ವಲ್ಪ ಜಾಸ್ತಿನೇ ಆಯ್ತು. ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡಿರ್ತಕ್ಕಂಥ ಜಾಗದಲ್ಲಿ ಒಬ್ರು ವಿಜಯ್ ಕುಮಾರ್ ಮತ್ತೆ ತಿಪ್ಪೇಸ್ವಾಮಿ ಅಂತ ನಮ್ಮ ಸ್ನೇಹಿತರು ಸಿಕ್ಕರು. ಹೀಗೆ ಡಾಕ್ಟರ್ ಚೇತನ್ ಕುಮಾರ್ ಅಂತ ಇದ್ದಾರೆ ಜಗಳೂರಲ್ಲಿ, ಅವರು ಆಯುರ್ವೇದಿಕ್ ಔಷಧಿನಲ್ಲಿ ಎಲ್ಲ ಕಡಿಮೆ ಮಾಡ್ತಾರೆ, ತುಂಬಾ ಚೀಪ್ ಅಂಡ್ ಬೆಸ್ಟ್, ಮತ್ತೆ ಎಲ್ಲ ಅವ್ರ ಹತ್ರ ಕೊಡ್ತಕ್ಕಂಥ ಮೆಡಿಸಿನ್ಗಳು ಕಾಯಿಲೆಗಳು ಕಾಯಿ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಅವರು ಹಿಂಸಾಪೂರ್ವಕವಾಗಿ ಕರ್ಕೊಬಂದ್ರು. ಆದ್ರೆ ಇವತ್ತಿನ ದಿವಸ ನಾವು ಡಾಕ್ಟರ್ ಚೇತನ್ ಅವ್ರನ್ನ ಕಂಡಾಗ ಅವ್ರು ಒಂದ್ ತಿಂಗಳು ಟ್ರೀಟ್ಮೆಂಟ್ ತಗೊಂಡಾಗ ನನಗೆ ಎಷ್ಟೋ ಬಿಗ್ ರಿಲೀಫ್ ಕಂಡಂಗೆ ಕಾಣ್ತಾ ಇದೆ. ಅದನ್ನ ನೋಡಿ ನನಗೆ ತುಂಬಾ ಸಂತೋಷ ಆಗಿದೆ. ನಾನು ಇನ್ನು ಈ ತರ ಇರ್ತಕ್ಕಂಥ ಪೇಷಂಟ್ಗಳಿಗೆ ನಾನು ಇಲ್ಲಿ ಒನ್ ಅವರ್ ಹತ್ರ ಕರ್ಕೊಂಬಂದು ತೋರ್ಸ್ಬೇಕು ಮತ್ತೆ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಇದ್ ಮಾಡ್ಬೇಕು ಅಂತೇಳಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರನ್ನ ಆ ರೀತಿ ನನ್ನಂತ ಸಮಸ್ಯೆ ಎದುರಿಸ್ತಕ್ಕಂತ ಮನುಷ್ಯರಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ನಾನು ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ಆ ಏನೋ ಮಲ್ಲೇಶ್ವರಂ ಅಲ್ಲಿ ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಮತ್ತೆ ಬರೋ ಶುಕ್ರವಾರ ಅಂದ್ರೆ ಹದ್ ಹದಿನೇಳನೇ ತಾರೀಕು ಹಾಸನ್ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಇಪ್ಪತ್ತನೇ ತಾರೀಕು ಮೈಸೂರ್, ಅದ್ರ ಮುಂದಿನ ಶುಕ್ರವಾರ ಮೂವತ್ತೊಂದನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲ ಹತ್ರ ಆಗುತ್ತೋ ಅಲ್ಲಿ ಬಂದು ನೇರವಾಗಿ ಭೇಟಿ ಆಗ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಆ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಸಮಸ್ಯೆ ಏನಂತ ಕೇಳ್ಕೊಂಬರೋಣ. ಹಲೋ, ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಮ್ಗೆ ಊಟ ಮಾಡಿದ ಇಮಿಡಿಯೇಟ್ ಬಾತ್ರೂಮ್ ಹೋಗ್ಬೇಕು ಅನ್ಸುತ್ತೆ ಸರ್.
ಇಮ್ಮಿಡಿಯೇಟ್ ಬಾತ್ರೂಮ್ಗೆ ಹೋಗ್ಬೇಕನ್ಸುತ್ತಾ?
ಹೌದು,
ಹೊಟ್ಟೆ ಉಬ್ಬರ ಬರೋದು, ಉಳಿತಾಗ ಬರೋದು, ಗ್ಯಾಸ್ಟ್ರಿಕ್ ಏನಾರು ಇದೆಯಾ?
ಆ ಥರ ಏನಿಲ್ಲ.
ಆತರ ಏನಿಲ್ವಾ? ಓಕೆ. ಅದಕ್ಕೆ ನೋಡಿ, ಯೂಶಲಿ ಏನಂತ ಹೇಳಿದ್ರೆ ಅದಕ್ಕೆ ಕೆಲವೊಂದ್ಸರಿ ತುಂಬಾ ಗಾಬರಿ ಮಾಡ್ಕೊಂಡ್ಬಿಟ್ಟಿರ್ತಾರ, ನಮ್ಗೆ ಏನೋ ಒಂದ್ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಅಂತ. ಆದ್ರೆ ನೀವ್ ಅದು ಸಿಂಪಲ್, ಅದು ಏನೂ ತರ ತೊಂದರೆ ಇಲ್ಲ. ಆದ್ರೆ ನೀವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಊಟ ಮಾಡಿದ ತಕ್ಷಣ ಲೂಸ್ ಮೋಷನ್ ಮಾಡ್ಬೇಕು, ಅಥವಾ ಮೋಷನ್ಗೆ ಹೋಗ್ಬೇಕು, ಅಥವಾ ಟಿಫನ್ ಮಾಡಿದ ತಕ್ಷಣ ಮೋಷನ್ಗೆ ಹೋಗ್ಬೇಕು, ಟೀ ಕುಡಿದ್ರೆ ಮೋಷನ್ಗೆ ಹೋಗ್ಬೇಕು, ಸಿಗರೇಟ್ ಸೇದಿದ್ರೆ ಮೋಷನ್ಗೆ ಹೋಗ್ಬೇಕು. ಇವೆಲ್ಲ ಒಂಥರ ತಪ್ಪು ಕಲ್ಪನೆಗಳಷ್ಟೇ. ನಿಮಗೆ ಅದರಿಂದ ಏನೂ ಯಾವುದೇ ತರ ಸಮಸ್ಯೆ ಇರಲ್ಲ. ನೀವು ಅಕಸ್ಮಾತ್ ಏನಾದ್ರು ಬಂದ್ ಮೋಷನ್ ಬಂದ್ರೆ ಹೋಗಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ. ಅದು ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಂಡ ಅವಶ್ಯಕತೆ ಇಲ್ಲ. ಇಲ್ಲಾಂದ್ರೆ ಅವಾಯ್ಡ್ ಮಾಡಕ್ ಟ್ರೈ ಮಾಡಿ, ಅದನ್ನ ಅಭ್ಯಾಸ ತಪ್ಪಿಸ್ಕೊಳ್ತಾ ಬನ್ನಿ, ಅದು ಸಾಕಾಗತ್ತೆ. ಜೊತೆಗೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಾಂಕ್ ಕಂಕನವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಮೋಷನ್ ಸಮಸ್ಯೆ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಆ ನೀವು ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರಿಗೆ ಫೋನ್ ಮಾಡೋದ್ರಿಂದ ನನ್ನ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ, ಹೇಳಿ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ರಾಕೇಶ್ ಅಂತೇಳಿ ನಾನು.
ಹೇಳಿ ರಾಕೇಶ್, ಯಾವ ಊರಿಂದ ಮಾತಾಡ್ತಿದ್ದೀರಾ?
ಸರ್, ನಾವು ಹುಬ್ಳಿಯಿಂದ ಮಾತಾಡ್ತಿರೋದು.
ಹ್ಮ್ ಹೇಳಿ.
ಸರ್, ಏನಿಲ್ಲ, ಒಂದು ಸ್ವಲ್ಪ ಕಾಲಲ್ಲಿ ವೆರಿಕೋಸ್ ವೇನ್ಸ್ ಆದಂಗೆ ಆಗಿತ್ತು.
ಓಕೆ
ಅದು ಫಸ್ಟ್ ಇಟ್ಟು ದಿನ ಗೊತ್ತಾಗ್ತಿರ್ಲಿಲ್ಲ.
ಓಕೆ
ಈಗೂ ಏನು ನೋವು ಅಂತ ಏನಿಲ್ಲ, ಆದರೆ ನೀವು ಚಾನಲಲ್ಲಿ ತೋರಿಸಿದ್ರಲ್ಲ, ಹಂಗೆ ಕಾಲಲ್ಲಿತ್ತು.
ಹಾ ಹ್ಮ್
ಅದು ಒಂದು ಸ್ವಲ್ಪ ಯಾವಾಗಾದರೂ ಜಾಸ್ತಿ ಕೆಲಸ ಮಾಡಿದ್ರೆ ನಡ ನೋವು ಬರುತ್ತೆ.
ಓಕೆ ಓಕೆ
ಅದಕ್ಕೆ ಅದಕ್ಕೆ ಏನಾದರೂ ಸಮಸ್ಯೆ ಆಗುತ್ತಾ ಅಂತ ಕೇಳಕ್ಕೆ ಕಾಲ್ ಮಾಡಿದೆ.
ಖಂಡಿತವಾಗ್ಲೂ ರಾಕೇಶ್, ನಿಮ್ ವಾಯ್ಸ್ ಕೇಳಿಸ್ತದ್ರೆ ಇನ್ನೂ ಚಿಕ್ಕವ್ರು ಅನ್ಸುತ್ತೆ. ಅಂದ್ರೆ ನೋಡಿ, ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಿತ್ತಲ್ಲ, ಅದು ಉಬ್ಬು ಬಿಟ್ಟು ಈ ತರ ಟಾರ್ಕ್ವೆಟ್ ಆಗ್ಬಿಟ್ಟು ಈ ಏನು ವೆರಿಕೋಸ್ ವೇನ್ಸ್ ಆಗುತ್ತೆ. ಈ ವೆರಿಕೋಸ್ ವೇನ್ಸ್ ಆಗಿದ್ರೆ ಯೂಶಲಿ ಏನ್ ಕಾಣುತ್ತೆ, ಏನಾಗುತ್ತೆ ಅಂತ ಹೇಳಿದ್ರೆ, ಮೀನ್ ಖಂಡಗಳಿಗಿಂತ ಮೀನ್ ಖಂಡ ಇರ್ತಲ್ಲ, ಅದ್ರಗಿಂತ ಕೆಳಗಡೆ ಪಾದ ಊದ ಊತ ಬರೋದು ಅಥವಾ ಕಪ್ಪುಗಾಗೋದು ಆಗ್ತಾ ಇರುತ್ತೆ. ಹಂಗೇನಾದ್ರೂ ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂದ್ರೆ ಅದು ಗಾಯಗಳಾಗುತ್ತೆ, ಕೆಲವೊಂದ್ಸರಿ ಗ್ಯಾಂಗ್ರೀನ್ ಆಗಿ ಕಾಲೇ ಕಟ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬಿಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಏನೋ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಏನೋ ಹೃದಯವಟಿ, ಕಲ್ಯಾಣಕ್ಷಾರ, ಪ್ರಭಾಕರವಟಿ ಅಂತೆಲ್ಲ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ವೆರಿಕೋಸ್ ವೇನ್ಸ್ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ ಬೇಕಾಗಿಲ್ಲ. ಕೆಲವೊಂದ್ಸರಿ ಗಾಯಗಳಾಗ್ಬಿಟ್ಟು ವಾಸಿನೇ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬರ್ತಾ ಇರುತ್ತೆ. ಆದ್ರೆ ಎಷ್ಟೇ ಗಾಯಗಳಾಗಿರ್ಲಿ, ಎಷ್ಟೇ ವೆರಿಕೋಸ್ ವೇನ್ಸ್ ಇದ್ರು ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಆ ನೀವು ಧಾರವಾಡದಿಂದ ಕಾಲ್ ಮಾಡ್ತಾ ಇದ್ದೀರಾ ಅಂದ್ರೆ ಮೂವತ್ತೊಂದನೇ ತಾರೀಕು ಧಾರವಾಡಲ್ಲೇ ಇರ್ತೀನಿ. ಎಮರ್ಜೆನ್ಸಿ ಇದ್ರೆ ಜಗಳೂರ್ ಕೂಡ ಹತ್ರ ಆಗುತ್ತೆ, ದಾವಣಗೆರೆ ಹತ್ರ ಜಗಳೂರ್, ನೀವು ಅಲ್ಲೂ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದನ್ನೆಲ್ಲ ಜಗಳೂರ್ ಶಾಖೆಲ್ಲೇ ಇರ್ತೀನಿ ಅಂತ ತಿಳಿಸ್ತಾ, ಇವಾಗ ರೊಮಟೆಡ್ ಆರ್ಥರೈಟಿಸ್ ಇತ್ತು ಅಂತ ಹೇಳಿದ್ರೆ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ನೋಡಿ, ರೊಮಟೆಡ್ ಆರ್ಥರೈಟಿಸ್ ಇರುವಾಗ ಒಂದೊಂದ್ಸರಿ ಏನ್ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಕನ್ಫ್ಯೂಷನ್ ಇರುತ್ತೆ. ಕೆಲವೊಂದ್ಸರಿ ತುಂಬಾ ಏನೋ Ayurveda ಅಂದ ತಕ್ಷಣ ಪತ್ತೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಒಂದ್ ನೆನ್ಪಿಟ್ಕೊಳ್ಳಿ, ಆಯುರ್ವೇದದಲ್ಲಿ ಯೂಶಲಿ ಪತ್ತೆ ಬೇಡಲ್ಲ. ಆದ್ರೆ ಎಲ್ಲಿ ಪವರ್ಫುಲ್ ಮೆಡಿಸಿನ್ಸ್ ಇರಲ್ವೋ ಅವ್ರು ಮಾತ್ರ ಅದ್ ತಿನ್ಬೇಡಿ ಇದ್ ತಿನ್ಬೇಡಿ ಅಂತ ಹೇಳ್ತಾರೆ. ನೋಡಿ, ಆ ಯಾವ್ದೇ ತರ ಪತ್ತೆ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಆ ಏನೋ ಈ ಶೀತದ ಪದಾರ್ಥಗಳು ಜಾಸ್ತಿ ತಿಂದ್ರೆ ಅಥವಾ ನಂಜಿದ ಪದಾರ್ಥಗಳು ಜಾಸ್ತಿ ತಿಂದ್ರೆ ಅಥವಾ ಸ್ಪೈಸಿ ಪದಾರ್ಥಗಳು ನಿಮಗೆ ಜಾಸ್ತಿ ತಿಂದಾಗ ನಿಮಗೆ ಏನು ರೊಮಟೆಡ್ ಆರ್ಥರೈಟಿಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅಂತವ್ರು ಮಾತ್ರ ಅವಾಯ್ಡ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲಾ ತರದ ಫುಡ್ ತಿನ್ಬೋದು. ಆದ್ರೆ ಊಟದಲ್ಲಿ ನೀವು ಅಮೃತ ಬಳ್ಳಿ ಇರುತ್ತಲ್ಲ, ಎಲ್ಲದನ್ನು ಜಾಸ್ತಿ ತಿಂತಾ ಬನ್ನಿ. ಅಂದ್ರೆ ಅಮೃತ ಬಳ್ಳಿ ತಿಂತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಈ ರೊಮಟೆಡ್ ಆರ್ಥರೈಟಿಸ್ ಇಂದ ಮುಕ್ತಿ ಹೊಂದಕ್ಕೆ ಅನುಕೂಲ ಆಗುತ್ತೆ. ಹಂಗಾದ್ರೆ ಯಾವ ತರ ಯೂಸ್ ಮಾಡ್ಬೇಕು ಡಾಕ್ಟರ್ ಅಂತ ಹೇಳಿದ್ರೆ, ಅಮೃತ ಬಳ್ಳಿ ಎಲೆ ತಗೊಳ್ಳಿ, ಪಲಾವ್ ಮಾಡ್ತಾ ಇರ್ತೀರಾ ಅದಕ್ಕೊಂದು ಒಂದ್ ಹತ್ತು ಹದಿನೈದು ಎಲೆ ಹಾಕಿ, ಮತ್ತೆ ಸಾಂಬಾರ್ ಮಾಡ್ತಾ ಇರ್ತೀರಾ ಅದನ್ನು ಅಷ್ಟೇ ರುಬ್ಬು ಬಿಟ್ಟು ಹಾಕಿ. ಅವ್ರು ಯಾರು ತಿಂದ್ರು ಅದಕ್ಕೆ ಡಿಫ್ರೆನ್ಸ್ ನೋಟಿಸೇ ಮಾಡಲ್ಲ. ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಅದು ಟೇಸ್ಟ್ ಕೂಡ ಗೊತ್ತಾಗಲ್ದಂಗೆ ಆರೋಗ್ಯ ಮೇಂಟೈನ್ ಮಾಡಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ ಇವಾಗ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ, ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ
ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮ್ಮ ಮಿಸ್ಸಸ್ಗೆ ಥೈರಾಯ್ಡ್ ಇದೆ ಸರ್, ಅದು ಹೋಗುತ್ತಾ ಸರ್ ಅದು?
ಆ ಥೈರಾಯ್ಡ್ ವಾಸಿ ಮಾಡ್ಬೋದು, ಗಾಬರಿ ಮಾಡೋದು ಅವಶ್ಯಕತೆ ಇಲ್ಲ. ನೋಡಿ, ಯೂಶಲಿ ಥೈರಾಯ್ಡ್ ಅಲ್ಲಿ ಏನ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಒಂದು ಸ್ಟಾರ್ಟಿಂಗ್ ಅಲ್ಲಿ ಇಪ್ಪತ್ತೈದು ಮಾತ್ರೆ ಇಪ್ಪತ್ತೈದು ಎಂ ಜಿ ಕೊಟ್ಟಿರ್ತಾರೆ, ಅಥವಾ ನಿಮಗೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಎಂ ಜಿನೋ hundred and twenty five M G ವರ್ಗುನು ಈ ಮಾತ್ರೆ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ life time B P sugar ತರ ಈ ಮಾತ್ರೆ ತಗೋಬೇಕು ಅಂತ ಆಗ್ಬಿಡುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, Ayurveda ದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ನಾನು ಆಗ್ಲೇ ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದಾದ್ಮೇಲೆ ಬಲಗುಡಿಚಾದಿ ಕಷಾಯ ಮತ್ತೆ ಗಂಧಕವಟಿ ಮತ್ತೆ ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ರೊಮಟಾಯ್ಡ್ ಅಂದ್ರೆ ಈ ಏನು ಥೈರಾಯ್ಡ್ ಕಾಯಿಲೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಟ್ಯಾಬ್ಲೆಟ್ ಕೂಡ ಸ್ಟಾಪ್ ಮಾಡ್ತಾ ಬರ್ಬೋದು. ಟೇಪರಿಂಗ್ ಎಂಡ್ ಅಂತ ಹೇಳ್ತೀವಿ. ಅಂದ್ರೆ one twenty five M G ತಗೊಳ್ತಾ ಇದ್ರೆ hundred M G, seventy five M G ಅಂದ್ರೆ fifty M G, twenty five M G ಈ ತರ ಮೆಡಿಸಿನ್ಸ್ ಕಮ್ಮಿ ಮಾಡ್ತಾ ಮಾಡ್ತಾ ನೀವೆಲ್ಲಾ ಮೆಡಿಸಿನ್ಸ್ ಸ್ಟಾಪ್ ಮಾಡ್ಬೋದು. ಲೈಫ್ ಟೈಮ್ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೆ ನೊಟ್ಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಸಿಗ್ತೀನಿ. ಬರೋ ಶುಕ್ರವಾರ ನೀವು ಬಂದು ನೇರವಾಗಿ ಭೇಟಿ ಆಗ್ಬೋದು ಬೆಂಗಳೂರು ಸುತ್ತಮುತ್ತ ಇರೋರು. ಬರೋ ಶುಕ್ರವಾರ ಹದಿನೇಳನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಇಪ್ಪತ್ತನೇ ತಾರೀಕು ಮೈಸೂರು, ಮೂವತ್ತನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಧಾರವಾಡ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಈ ಬರೋ ಅಂದ್ರೆ ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರೆಲ್ಲ ಇರ್ತೀನಿ. ನೀವಲ್ಲೂ ಕೂಡ ಬಂದು ನೇರವಾಗಿ ಭೇಟಿಯಾಗಿ ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಈ ರೊಮಟೆಡ್ ಆರ್ಥರೈಟಿಸ್ ಅಂತ ಹೇಳಿದ್ರೆ ಶೀತಗಾಲದಲ್ಲಿ ಜಾಸ್ತಿ ಆಗತ್ತೆ. ಅಂದ್ರೆ ಈ ಬೇ ಇವಾಗ ಒಂದ್ ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ, ಇವಾಗ ಶೀತ ಆಗೋದು ತುಂಬಾ ಸರ್ವೇ ಸಾಮಾನ್ಯ, ತಡ್ಕೊಳಕ್ಕಾಗಲ್ಲ. ಇವಾಗ ಮೋಡ ಎಲ್ಲ ಮುಚ್ಕೊಂಡಿದೆ ಅಂತ ಹೇಳಿದ್ರೆ ನಿಮ್ಗೆ ಇವಾಗ್ಲೇ ಗಾಬರಿ ಮಾಡ್ಕೊಂಡು ಆತಂಕ ಮಾಡ್ಕೊಂಡಿರ್ತೀರ, ಎಲ್ಲಪ್ಪಾ ಈ ರೊಮಟೆಡ್ ಆರ್ಥರೈಟಿಸ್ ಜಾಸ್ತಿ ಆಗ್ಬಿಡುತ್ತೆ ಅಂತ. ಒಂದ್ ನೆನ್ಪಿಟ್ಕೊಳ್ಳಿ, ಮನಸ್ಸಿನ ಶಕ್ತಿ ಕೂಡ ತುಂಬಾ ಇಂಪಾರ್ಟೆಂಟ್. ಏನು ಆಗಲ್ಲ ಅಂತ ಅನ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಜೊತೆಗೆ ತುಂಬಾ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಆದಷ್ಟು ಧೈರ್ಯವಾಗಿರಕ್ ಟ್ರೈ ಮಾಡಿ. ಇವಾಗ ತಣ್ಣಗೆ ಏನೋ ಒಂದ್ ಸ್ವಲ್ಪ ಬೆಚ್ಚಗಿರಕ್ ಟ್ರೈ ಮಾಡಿ. ಮನೇಲಿ ಒಂದ್ ಸ್ವಲ್ಪ ಕೆಂಡ ಹಾಕೊಳ್ಳೋದು ಅಥವಾ ಮನೆ ಬೆಚ್ಚಗಿಟ್ಕೊಳ್ಳೋಕ್ ಟ್ರೈ ಮಾಡಿ. ಜೊತೆಗೆ ನೀವು ಕೂಡ ಬೆಚ್ಚಗಿರಕ್ ಟ್ರೈ ಮಾಡಿ. ಖಂಡಿತವಾಗ್ಲೂ ರೊಮಟೆಡ್ ಆರ್ಥರೈಟಿಸ್ ಇಂದ ಮುಕ್ತಿ ಹೊಂದ್ಬೋದು ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ಏನೋ ಮಾತಾಡ್ಬೇಕು ಅಂತ ಇರ್ತೀರಾ, ಆದ್ರೆ ತುಂಬಾ ಸರಿ ಟ್ರೈ ಮಾಡ್ತಿರ್ತೀರಾ, ಕಾಲ್ ಸಿಗ್ತಾ ಇರಲ್ಲ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ ನೋಟ್ ಡೌನ್ ಮಾಡ್ಕೊಳ್ಳಿ, ಅಥವಾ ಫೋಟೋ ನಿಮ್ದು ಟಿವಿ ಸ್ಕ್ರೀನ್ ಏನ್ ಬರ್ತಾ ಇದೆಯಲ್ಲ ಅದನ್ನ ಫೋಟೋ ತಗೊಂಡು ಇಟ್ಕೊಳ್ಳಿ. ಆ ನಂಬರ್ ನ ನಂಬರ್ಗೆ ಯಾವಾಗಾದ್ರೂ ನೀವು ಡಯಲ್ ಮಾಡಿ, ನಾನಾದ್ರೂ ಮಾತಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಆದ್ರೂ ನಿಮ್ಮೊಟ್ಟಿಗೆ ಮಾತಾಡ್ತಾರೆ. ಜೊತೆಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನೀವು ಒಂದು ಮಿಸ್ ಕಾಲ್ ಕೊಟ್ಟು ಬಿಟ್ಬಿಡಿ. ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಿಮ್ ನಂಬರ್ ಸ್ಟೋರ್ ಆಗುತ್ತೆ, ನಿಮಗೆ ಸಾಕಷ್ಟು ಮಾಹಿತಿ ತಿಳಿಸ್ಕೊಡ್ ಬರ್ತಾ ಇರುತ್ತೆ. ಯೂಟ್ಯೂಬ್ ಮಾಹಿತಿ, ಫೇಸ್ಬುಕ್ ಮಾಹಿತಿ ಮತ್ತೆ ಇನ್ಸ್ಟಾಗ್ರಾಮ್ ಮಾಹಿತಿ ಅವನು ಕೂಡ ನೋಡ್ಕೊಂಡ್ಬಿಟ್ಟು ನೀವು ಆರೋಗ್ಯನ ಕಾಪಾಡ್ಕೋಬಹುದು. ಜೊತೆಗೆ ಪ್ರತಿ ಗುರುವಾರ ಬೆಂಗಳೂರು ಶಾಖೆಯಲ್ಲಿ ಸಿಗ್ತೀನಿ ಮಲ್ಲೇಶ್ವರಂ ಅಲ್ಲಿ. ನೀವು ಅಲ್ಲಿ ಬಂದು ನೇರವಾಗಿ ಭೇಟಿ ಆಗ್ಬೋದು. ಬೆಂಗಳೂರು ಸುತ್ತಮುತ್ತ ಇರೋರು ಬರೋ ಶುಕ್ರವಾರ ಮೂವತ್ತೊಂದು ಅಂದ್ರೆ ಹದಿನೇಳನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಹಾಸನ್ ಸುತ್ತಮುತ್ತ ನೇರವಾಗಿ ಬಂದು ಭೇಟಿ ಆಗ್ಬೋದು. ಅದ್ರ ಮುಂದಿನ ಶುಕ್ರವಾರ ಏಳ್ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರ್, ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಮೈಸೂರ್ ಸುತ್ತಮುತ್ತ, ಧಾರವಾಡ ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಮತ್ ಮುಂದಿನ ಶುಕ್ರ ಅಂದ್ರೆ ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ. ಎಷ್ಟೊಂದು ಕಾಯಿಲೆಗಳಿಗೆ ಆಪರೇಷನ್ ಅವಶ್ಯಕತೆ ಇರಲ್ಲ. ಆ ಸುಮ್ನೆ ನೀವು ಆಪರೇಷನ್ ಮಾಡಿಸ್ಕೊಂಡು ತುಂಬಾ ಸಫರ್ ಆಗ್ತಾ ಇರ್ತೀರಾ. Ayurveda ದಲ್ಲಿ ಹಲವಾರು ಕಾಯಿಲೆಗಳಿಗೆ ಪರ್ಮನೆಂಟ್ ಟ್ರೀಟ್ಮೆಂಟ್ ಇದೆ, ಅದಕ್ಕೆ ನೀವು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಅಷ್ಟೇ, ಎಲ್ಲರೂ ಆರೋಗ್ಯವಾಗಿ ಸಂತೋಷವಾಗಿ ಖುಷಿ ಖುಷಿಯಾಗಿರ್ಬೇಕು ಅಂತ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.